ಸನ್ಮಾನ್ಯ ಬಿಟ್ಸಂದ್ರ ಗುರುಸಿದ್ದಪ್ಪನವರು ಇವತ್ತು ದೇವನಹಳ್ಳಿಯ ಒಂದು ಗ್ರಾಮದಲ್ಲಿ, ಯಾವುದು ಊರಿದು?
ಕೋಡಿ ಮಂಚನಹಳ್ಳಿ.
ಕೋಡಿ ಮಂಚನಹಳ್ಳಿಲಿ ಸ್ವಂತ ಮನೆಯಲ್ಲಿ ಒಂದು ಗ್ರಂಥಾಲಯವನ್ನು ನಿರ್ಮಾಣ ಮಾಡಿಕೊಂಡಿದ್ದಾರೆ. ಈ ಗ್ರಂಥಾಲಯದ ವಿಶೇಷ ಏನಂದರೆ, ಅವರ ದುಡಿಮೆಯ ಬದುಕನ್ನು ಬಿಟ್ಟು ಸಮಾಜಕ್ಕೆ ಒಂದು ಒಳ್ಳೆಯ ಮಾಹಿತಿಯನ್ನು ಕೊಡಬೇಕು. ಈ ರಾಜ್ಯ ಆಳದಂಥವರು, ಧರ್ಮ ಮಾಡಿದಂಥವರು, ಮುಂದಿನ ಪೀಳಿಗೆಗೆ ದಾರಿ ಕೊಟ್ಟಂಥ ಪುಣ್ಯಾತ್ಮರನ್ನು ಸ್ಮರಿಸಬೇಕಾದ್ರೆ ಇಂಥ ವಿಚಾರಗಳನ್ನು ಮನಗಂಡು ಎಲ್ರಿಗೂ ತಿಳಿಸ್ಬೇಕು ಅಂತ ಹೇಳಿ ಇವರು ಮಾಡ್ಕೊಂಡು ಬಂದಿದ್ದಾರೆ.
ನಾನೊಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕ. 9611139399, ಬಿಟ್ಟಸಂದ್ರ ಗುರುಸಿದ್ದಯ್ಯ, ದೇವನಹಳ್ಳಿ. ನನ್ನ ಮೂಲ ಗ್ರಾಮ Magadi ತಾಲೂಕಿನ ಬಿಟ್ಟಸಂದ್ರ. ನಾನು ಸುಮಾರು 20-30 ವರ್ಷಗಳ ಹಿಂದಿನಿಂದ ಈ ಕೆಂಪೇಗೌಡರ ಜೀವನ ಚರಿತ್ರೆ ಇರ್ಬೋದು, ಅವರ ಆಳ್ವಿಕೆ ಇರ್ಬೋದು, ಅವ್ರು ನಡೆದು ಬಂದ ದಾರಿ ಇರ್ಬೋದು, ಅವರು ಏನೇನು ಒಳ್ಳೊಳ್ಳೆ ಕಾರ್ಯಗಳನ್ನು ಮಾಡಿದ್ದಾರೆ ಅದನ್ನು ಸಮಾಜಕ್ಕೆ ಮುಟ್ಟಿಸುತ್ತಾ ಬಂದಿರೋರು ಅಂದರೆ HM krishnamurthy ಅವರು, Magadi ಯವರು. ಅವರು ನನಗೆ ಸುಮಾರು 10-15 ವರ್ಷದಿಂದ ಚಿರಪರಿಚಿತರು. ಅವರ ಸಾಧನೆಯನ್ನು ಸರ್ಕಾರ ಮಾಡುವ ಮುಂಚಿತವಾಗಿಯೇ ಇವರು ಈ ಕೆಲಸ ಕಾರ್ಯಗಳನ್ನು ಸಮಾಜಕ್ಕೆ, ಜನತೆಗೆ ಕೊಡ್ತಾ ಬಂದು ತಿಳುವಳಿಕೆಯನ್ನು ನೀಡ್ತಾ ಇದ್ದಾರೆ. ಇವರ ಸಾಧನೆ ಅಮೋಘವಾದದ್ದು. ಇವರನ್ನು ಯಾವಾಗಲೇ ಸರ್ಕಾರ ಆಗಲಿ ಇವರು ಮಾಡತಕ್ಕದ್ದೇ ಅಲ್ಲ, ಇವರು ತಮ್ಮ ಸ್ವಂತ ದುಡಿಮೆಯಿಂದ ಸಮಾಜಕ್ಕೆ ಕೆಂಪೇಗೌಡರ, ಅವರ ಪೂರ್ವಜರ ಈ ಕೆಲಸ ಕಾರ್ಯಗಳನ್ನು ತಿಳಿಸುತ್ತಾ ಬಂದಿದ್ದಾರೆ. ದೇವನಹಳ್ಳಿಯ ಮೂಲ ಹೆಸರು ದೇವನದೊಡ್ಡಿ ಅಂತ ಇತ್ತು. ಆವತಿ ನಾಡಪ್ರಭುಗಳ ಮೂಲ ಪುರುಷರಾದಂಥ ಕೆಂಪೇಗೌಡರ ಪೂರ್ವಜರಾದಂಥ ರಣಬೈರೇಗೌಡರು 14ನೇ ಶತಮಾನದ ಅಂತ್ಯಭಾಗದಲ್ಲಿ ಆವತ್ತಿಗೆ ಬಂದು ನೆಲೆಸ್ತಾರೆ. ಅಲ್ಲಿ ಬಂದು ನೆಲೆಸಿದ ಮೇಲೆ ಅವರಿಗೆ ಏಳು ಕೊಪ್ಪರಿಗೆಯಲ್ಲಿ ವಿಗ್ರಹಗಳು, ಚನ್ನಕೇಶವ ವಿಗ್ರಹ, ವೇಣುಗೋಪಾಲ ವಿಗ್ರಹಗಳು ದೊರೀತವೆ. ಅದನ್ನು ಅವರು ದೇವಾಲಯಗಳನ್ನು ನಿರ್ಮಾಣ ಮಾಡ್ತಾರೆ. ಇದಕ್ಕೆ ಮೂಲವಾಗಿ ನಮ್ಮ ದೇವನಹಳ್ಳಿ ಕೋಟೆಯಲ್ಲಿರುವಂಥ ವೇಣುಗೋಪಾಲ ಸ್ವಾಮಿಯು ಸಹ ಅವರ ಕಾಲದಲ್ಲಿ ನಿರ್ಮಾಣದಂಥ ಪ್ರಧಾನ ಮೂಲ ದೇವರಾಗಿದೆ. ಆವತಿಯಲ್ಲಿ ಚನ್ನಕೇಶವ ದೇವಾಲಯ ಇದೆ. ಹಾಗೆಯೇ ತಿಮ್ಮರಾಯ ಸ್ವಾಮಿ ಬೆಟ್ಟದಲ್ಲಿರುವಂಥ ತಿಮ್ಮರಾಯ ಸ್ವಾಮಿ ಬೆಟ್ಟವನ್ನು ಅಂದಿನ ಕಾಲದಲ್ಲಿ ಬಡಬಗ್ಗರು, ರೈತರು, ಸಣ್ಣ ಜನ ವರ್ಗದವರು ಅಲ್ಲಿಗೆ ಹೋಗಿ ಬರೋಕ್ಕೆ ತಿರುಪತಿಗೆ ಆಗದ ಕಾರಣ ಇಲ್ಲೇ ಒಂದು ತಿಮ್ಮರಾಯ ಸ್ವಾಮಿ ದೇವಾಲಯವನ್ನು ನಿರ್ಮಾಣ ಮಾಡಿದರು ಅಂತೇಳಿ ನಮ್ಮ ಪೂರ್ವಜರು, ಹಿರಿಯರು, ಇತಿಹಾಸಕಾರರು ಹೇಳ್ತಾರೆ. ಅದನ್ನು ಸಹ ಅಭಿವೃದ್ಧಿಪಡಿಸುವಲ್ಲಿ ಆವತಿ ನಾಡಪ್ರಭುಗಳ ಪಾತ್ರ ಮಹತ್ತರವಾಗಿದೆ. ಆವತಿ ನಾಡಪ್ರಭುಗಳು ನಮ್ಮ ದೇವನಹಳ್ಳಿ ತಾಲೂಕೇ ಅಲ್ಲ, ಹೊಸಕೋಟೆ, ನೆಲಮಂಗಲ, ದೊಡ್ಡಬಳ್ಳಾಪುರ, Magadi, ಬೆಂಗಳೂರು, ಆನೇಕಲ್ಲು ಹೀಗೆ ಅನೇಕ ಪಾಳೆಪಟ್ಟುಗಳನ್ನು ಕಟ್ತಾರೆ. ಅವರು ತಮ್ಮ ಸ್ವಂತಕ್ಕಾಗಿ ಏನು ಮಾಡಲಿಲ್ಲ. ಜನಜೀವನ, ಎಲ್ಲ ಸಮುದಾಯದ ಜನರ ಏಳಿಗೆಗೋಸ್ಕರ ಕೆರೆ ಕುಂಟೆಗಳನ್ನಿರ್ಬೋದು, ಗುಂಡು ತೋಪುಗಳಿರ್ಬೋದು, ಸಾಲು ಮರಗಳನ್ನು ನೆಡ್ತಾರೆ. ಮತ್ತು ಅನೇಕ ಸುಕ್ಷುತವಾದ ಕಾರ್ಯಕ್ರಮಗಳನ್ನು ಅವರು ಮಾಡ್ತಾ ಬಂದು ಇಡೀ ವಿಶ್ವದಲ್ಲೇ ಹೆಸರುವಾಸಿಯಾದಂಥ ಖ್ಯಾತಿಯನ್ನು ಪಡೆದಂಥ ಕೆಂಪೇಗೌಡರ ಮೂಲ ಪುರುಷರಾಗಿದ್ದಾರೆ ಆವತಿ ನಾಡಪ್ರಭುಗಳು. ಇಲ್ಲಿಂದಲೇ ಅವರ ಮೂಲ ಸ್ಟಾರ್ಟ್ ಆಗೋದು. ತದನಂತರ ಯಲಹಂಕ, ಬೆಂಗಳೂರು, Magadi ಹೀಗೆ ಅನೇಕ ಪಾಳೆಪಟ್ಟೆಗಳಲ್ಲಿ ಹೋಗ್ತಾ ಬರ್ತಾರೆ. ಅವರ ಕೀರ್ತಿ ಇಡೀ ವಿಶ್ವದಲ್ಲೇ ಹೆಸರಾಗಿದೆ.
Magadi ಕೆಂಪೇಗೌಡರು ಇರ್ಬೋದು, ಈಗ ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರು ಇರ್ಬೋದು, ದೊಡ್ಡಬಳ್ಳಾಪುರದ ಮಲ್ಲಬೈರೇಗೌಡರು ಇರ್ಬೋದು, ದೇವನಹಳ್ಳಿಯಲ್ಲಿ ಸಣ್ಣ ಬೈರೇಗೌಡರು ಸಹ ಆಳ್ವಿಕೆ ಮಾಡ್ತಾರೆ. ಹೀಗೆ ಈಗ ತಮ್ಮೇಗೌಡರು ಹೊಸಕೋಟೆ, ಇವರೆಲ್ಲ ಆವತಿ ನಾಡಪ್ರಭುಗಳ ವಂಶಸ್ಥರು ಅಂತ ಹೇಳಿ ನಾನು ಇತಿಹಾಸಕಾರನಿಂದ ತಿಳ್ಕೊಂಡಿದ್ದೀನಿ. ಬಿಟ್ಸಂದ್ರ ಗುರುಸಿದ್ದೆ.
ಇವರು ಮನೆಗೆ ಬಂದಾಗ ನೋಡಿದಾಗ ಗೊತ್ತಾಯಿತು, ಇತಿಹಾಸದಲ್ಲಿ ಎಷ್ಟು ಬುಕ್ಕುಗಳಿದೆ, ಗ್ರಂಥಾಲಯದಲ್ಲಿಗಿಂತ 100 ಪಟ್ಟು ಇಲ್ಲಿ ಬುಕ್ಕುಗಳಿದೆ, ಇತಿಹಾಸ ಇದೆ. ಇವರು ತಮ್ಮ ದುಡಿಮೆಯ 90 ಭಾಗವನ್ನು ಈ ಒಂದು ಲೈಬ್ರರಿ ಸಮಾಜಕ್ಕೆ ತಿಳಿಸುವಂಥ ಕೆಲಸ ಮತ್ತು ಈ ಮಾಹಿತಿಯನ್ನು ಹಂಚುವಂಥ ಕೆಲಸಕ್ಕೆ ಸಂಪೂರ್ಣವಾಗಿ ತೊಡಗಿಸ್ಕೊಂಡಿದ್ದಾರೆ. ನಿಜವಾಗಲೂ ಧರ್ಮ ಕರ್ಮ ಅಂತ ಏನಾದರೂ ಇದ್ದರೆ ಯಾರು ಏನೇ ಮಾಡಲಿ, ಧರ್ಮ ಉಳ್ಸೋಕ್ಕೆ ಒಂದಲ್ಲ ಒಂದು ಭಾಗದಲ್ಲಿ ಗುರುಸಿದ್ದಪ್ಪನಂಥವ್ರನ್ನ ಒಬ್ಬೊಬ್ಬರನ್ನ ದೇವರು ಸೃಷ್ಟಿ ಮಾಡಿದ್ದಾನೆ ಅಂದರೆ ಇವರೇ ಒಂದು ಸಾಕ್ಷಿ ಅಂತ ನಾನು ಹೇಳೋಕ್ಕೆ ಬಯಸ್ತೀನಿ. ಹಾಗಾಗಿ ನನಗೂ ಸಹ ಇವತ್ತಿನ ದೇವನಹಳ್ಳಿಯ ರಣಬೈರೇಗೌಡರ ಅನೇಕ ಕೋಟೆ ಕೊತ್ತಲುಗಳ ಬಗ್ಗೆ ಮಾಹಿತಿಯನ್ನು ಕೊಡುವ ಮುಖೇನ, ನನಗೂ ಕೆಲವು ವಿಷಯವನ್ನು ಹಂಚಿಕೊಳ್ಳುವ ಮುಖೇನ, ನನಗೂ ಜ್ಞಾನ ಭಂಡಾರವನ್ನು ಹಂಚುವ ಮುಖೇನ ಇವತ್ತು ನಮ್ಮ ಜೊತೆಯಲ್ಲಿ ಸಾಕ್ಷಿಯಾಗಿದ್ದಾರೆ. ಅವರಿಗೆ ಒಳ್ಳೆಯದಾಗಲಿ. ನಾನು ಕೆಂಪೇಗೌಡ ಅಭಿವೃದ್ಧಿ ಸಮಿತಿ ಮತ್ತು ಯೂಟ್ಯೂಬ್ ಚಾನಲ್ ವತಿಯಿಂದ ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ. ನಾನು ನಿಮ್ಮನ್ನು ಆ ಒಂದು ಚಾನಲಿಗೆ ಕರ್ಕೊಂಡೋಗಿ ನಿಮ್ಮ ದೇವನಹಳ್ಳಿ ಸಮಸ್ತ ಜನರ ಪರವಾಗಿ ನೀವು Magadi ಕೆಂಪೇಗೌಡರ ವಿಚಾರಗಳನ್ನು ಮಂಡಿಸಿ, ಅದು ಒಂದೇ ಅಲ್ಲ, ಧರ್ಮ ಮಾಡಿದವರು ಯಾರೇ ಇರಲಿ, ಈ ರಾಜ್ಯ ಕಟ್ಟಿದವ್ರು ಯಾರೇ ಇರಲಿ, ಈ ನಾಡು ಕಟ್ಟಿ ಉಳಿಸಿ ಬೆಳೆಸಿದವ್ರು ಯಾರೇ ಇರಲಿ, ಎಲ್ಲರ ಮಾಹಿತಿಯನ್ನು ನಾನು ಕಲೆ ಹಾಕ್ತೀನಿ.
Thank you sir.
ಬೇರೆ ಕೆಂಪೇಗೌಡರಲ್ಲ, ಕೆಂಪೇಗೌಡರು ಎಲ್ಲ ಜನಾಂಗದ ನಾಯಕ
ಅವರಿಂದಲೇ ನಮಗೆ ದಾರಿದೀಪ. ನಾವು ಇವತ್ತೇನಾದರೂ ಮುನ್ನಡೆ ನಡಿಬೇಕಾದ್ರೆ ಅವ್ರ ಆಳ್ವಿಕೆ ಕಾಲದಲ್ಲಿ ಮಾಡುವಂಥ ಒಳ್ಳೊಳ್ಳೆ ಕೆಲಸಗಳು, ಸಾಧನೆಗಳು, ವಿಚಾರಗಳು ನಮಗೆ ಮುಂದಿನ ಪೀಳಿಗೆಗೆ ಉಪಯೋಗ ಆಗ್ತದೆ. ಮಾತ್ರ ಕೆಂಪೇಗೌಡರ ಪೂರ್ವಜರು ನೆಲೆಸಿದಂಥ ಆವತಿ ಗ್ರಾಮ. ಆ ಗ್ರಾಮದಲ್ಲಿ ಎಲ್ಲ ಊರಲ್ಲೂ ಇರ್ತದೆ. ಊರಿಗೆ ಆ ದ್ವಾರಬಾಗಿಲು ಅವ್ರ ಕಾಲದಲ್ಲಿ ನಿರ್ಮಾಣ ಆಗಿತ್ತು. ಈ ಫ್ಲೈಓವರ್ ರಸ್ತೆ ನಿರ್ಮಾಣ ಕಾರ್ಯದಲ್ಲಿ ತೆರವುಗೊಳಿಸಿ ಎಲ್ಲ ಒಡೆದಾಕಿ ಬಿಸಾಕಿದ್ದಾರೆ. ಅದನ್ನು ಮರು ನಿರ್ಮಾಣ ಆಗಬೇಕು ಅಂತ ನನ್ನ ಕಾಳಜಿ ಇದೆ. ಅದಾಗಲೇಬೇಕು ಅಂತ ತಮ್ಮಲ್ಲಿ ಕೋರ್ಕೊಂತ ಇದ್ದೀನಿ. ನಮ್ಮ ಇತಿಹಾಸ ಅದರಲ್ಲೇ ಮೂಲ ಇತಿಹಾಸ ಉಳಿಯೋದು.
ಹೇಳಿ ತಮ್ಮ. ಖಂಡಿತ ಖಂಡಿತ ಖಂಡಿತ. ಧನ್ಯವಾದಗಳು.
Kempegowda.